B S M ನ್ಯೂಸ್ಗೆ ಸ್ವಾಗತ. ಸಂಘ ಸಂಸ್ಥೆಗಳ ಹಾಗೂ ಸಾರ್ವಜನಿಕರ ಸಹಕಾರದಿಂದ ಉತ್ತರ ಕರ್ನಾಟಕವನ್ನು ಅನಗತ್ಯ ಅಂಧತ್ವ ಮುಕ್ತ ಉತ್ತರ ಕರ್ನಾಟಕ ಮಾಡುವ ಗುರಿ ಹೊಂದಲಾಗಿದೆ ಎಂದು ಹುಬ್ಬಳ್ಳಿಯ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಡಾಕ್ಟರ್ ಶ್ರೀನಿವಾಸ್ ಜೋಶಿ ಹೇಳಿದರು. ಅವರು ಸವಣೂರಿನಲ್ಲಿ ಜಿಲ್ಲಾ ಅಂಧತ್ವ ನಿವಾರಣಾ ಸಂಸ್ಥೆ, ಎಸ್ಜಿಎಂ ನೇತ್ರ ಭಂಡಾರ ಮತ್ತು ಸಂಶೋಧನಾ ಪ್ರತಿಷ್ಠಾನ ಹಾಗೂ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ದೃಷ್ಟಿ ಕೇಂದ್ರದ ಉದ್ಘಾಟನೆ ಸಮಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಿದ್ದರು. ಪ್ರತಿ ವರ್ಷ ಐದರಿಂದ ಆರು ಸಾವಿರ ಶಸ್ತ್ರಚಿಕಿತ್ಸೆ ಹಾಗೂ ಐವತ್ತಾರು ಸಾವಿರ ಜನರಿಗೆ ಈಗಾಗಲೇ ತಪಾಸಣೆ ಕೈಗೊಳ್ಳಲಾಗಿದೆ. ಮೊಬೈಲ್ I clinic ನೇತ್ರವಾಹಿನಿಯ ಮೂಲಕ ಮನೆ ಬಾಗಿಲಿಗೆ ಹೋಗಿ ನೇತ್ರ ತಪಾಸಣೆ ಮಾಡಲಾಗುವುದು ಎಂದು ತಿಳಿಸಿದರು. ಸಭೆಯಲ್ಲಿ Vikram C Tilak, Bharat Havanur, C B Yaligar ಇತರರು ಉಪಸ್ಥಿತರಿದ್ದರು.
ಏನು, ಯಾಕೆ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಒಂದು ಎರಡು ಮಾತುಗಳನ್ನ ಹೇಳಿ. ನಮ್ಮ ಶ್ರೀಯುತ ಪ್ರಹ್ಲಾದ್ ಜೋಶಿ ಸಾಹೇಬರು, ನಾ ಪ್ರತಿ ಸತಿ ಕ್ಯಾಂಪಿಗೆ ಹೋದಾಗ ಹೇಳ್ತಿದ್ದೆ ರೀ, ಏನಂದ್ರ ಅವರು ಓಟಿಗೆ ಮಾ ಕಾರ್ಯಗಳನ್ನ ಮಾಡುವಂತ ರಾಜಕಾರಣಿ ಅಲ್ಲ ಅಂತ. ಯಾಕಂತ ನೀವು ಕೇಳ್ಬೋದು. ಈಗಾಗಲೇ ನಾವು ಒಂದು ವರ್ಷದಲ್ಲಿ ಕ್ಷಮತಾ ಸೇವಾ ಸಂಸ್ಥೆ, ಪ್ರಹ್ಲಾದ್ ಜೋಶಿಯವರು ಹಾಗೂ ಗೋವಿಂದ್ ಜೋಶಿ ಅವರು ನಡೆಸ್ತಕ್ಕಂಥ ಸಂಸ್ಥೆ, ಸಾಕಷ್ಟು ನಾವು ಪ್ರತಿ ತಿಂಗಳು ಸುಮಾರು ಐವತ್ತರಿಂದ ಅರವತ್ತು ಆಪರೇಷನ್ಗಳನ್ನ ಮಾಡ್ತಾನೆ ಇದ್ದೀವಿ. ಇಲ್ಲಿವರೆಗೆ ಕೇವಲ ಒಂದು ವರ್ಷದಲ್ಲಿ ಐವತ್ತೇಳು ಸಾವಿರದ ಮುನ್ನೂರ ಮೂವತ್ತಾರು ಪೇಷಂಟ್ಗೆ ನಾವು ಒಂದು ತಪಾಸಣೆಯನ್ನ ಮಾಡಿ ಆರು ಸಾವಿರದ ಏಳ್ನೂರ ನಲವತ್ತು ಪೇಷಂಟ್ಗೆ ನಾವು ಶಸ್ತ್ರಚಿಕಿತ್ಸೆಯನ್ನ ಕ್ಷಮತಾ ಸೇವಾ ಸಂಸ್ಥೆಯಿಂದ ನಾವು ಆಲ್ರೆಡಿ ಮಾಡ್ತಾ ಇದ್ದೀವಿ. ಸೊ ಹೀಗಾಗಿ ಅವರು ಒಂದು ನಾನೊಂದು ಪ್ರಪೋಸಲ್ ಅನ್ನ ತಗೊಂಡೋಗಿದ್ದೆ, ಸರ್ ಸಾಕಷ್ಟು ಜಾಗಗಳಲ್ಲಿ ಇನ್ನೂ ದೃಷ್ಟಿಹೀನತೆ ಸಾಕಷ್ಟಿದೆ, ಇನ್ನೂ ಜನರಿಗೆ ಕಣ್ ಕಾಣ್ತಾ ಇಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶದಲ್ಲಿ ಬೊಮ್ಮಾಯಿ ಸಾಹೇಬ್ರಿಗೆ ಗೊತ್ತಿರ್ಬೋದು, ಅವರು ಮುಖ್ಯಮಂತ್ರಿ ಇದ್ದಾಗ ಸಾಕಷ್ಟು ಯೋಜನೆಗಳನ್ನ ಅವ್ರು ನೋಡ್ತಾ ಇದ್ರು. ಆರು ಕೋಟಿ ಅಂಧರಿದ್ದಾರೆ ನಮ್ಮ ದೇಶದಲ್ಲಿ. ಅದರೊಳಗೆ ನಾಲ್ಕೂವರೆ ಕೋಟಿ ಅನಗತ್ಯ ಅಂಧತ್ವ, ಅಂದ್ರೆ ನಿವಾರಿಸಬಹುದಾದ ಅಂಧತ್ವ. ಇನ್ನು ಒಂದೂವರೆ ಕೋಟಿ ಅಂಧತ್ವವನ್ನು ನಾವು ನಿವಾರಿಸ್ಲಿಕ್ಕೆ ಬರಲ್ಲ, ಅದು ಯಾಕಂದ್ರೆ ಜೆನೆಟಿಕ್ ಪ್ರಾಬ್ಲಮ್, ಅನ್ಶು ಅನುವಾಂಶಿಕದಿಂದ ಬಂದಿರಕ್ಕಂಥ ಕೆಲವು ಪ್ರಾಬ್ಲಮ್ಗಳಿರ್ತಾವೆ. ಆದ್ರೆ ಆ ನಾಲ್ಕೂವರೆ ಕೋಟಿಗೆ ನಾವು ಕೆಲವೊಂದು ನಾವು ಪ್ರ ಒಂದು ಪ್ರಾಜೆಕ್ಟನ್ನ ನಾವು ಪ್ರಹ್ಲಾದ್ ಜೋಶಿ ಸಾಹೇಬ್ರ ಹತ್ರ ತಗೊಂಡು ಹೋದ್ವಿ. ಸರ್, ಈಗ ಒಂದು ಹತ್ತು ದೃಷ್ಟಿ ಕೇಂದ್ರಗಳನ್ನ ನಾವು ಮಾಡಬೇಕು ಅಂತ. ಅವ್ರು ಹೇಳಿದ್ರು, ಈಗ ಸದ್ಯಕ್ಕೆ ನಾಲ್ಕು ದೃಷ್ಟಿ ಕೇಂದ್ರವನ್ನ ಶುರು ಮಾಡ್ರಿ, ಕೋಲ್ ಇಂಡಿಯಾ ಅವರು ಇದಕ್ಕೆ ಸಪೋರ್ಟ್ ಮಾಡಿ, ಅವ್ರು ತಕ್ಷಣವೇ ಆ ಕೋಲ್ ಇಂಡಿಯಾ ಪ್ರಾಜೆಕ್ಟ್ ಡೈರೆಕ್ಟರ್ಗೆ ಫೋನ್ ಮಾಡಿ, ಸ್ವತಃ ಫೋನ್ ಮಾಡಿ, ಹಿಂಗೆ ನಾಲ್ಕು ದೃಷ್ಟಿ ಕೇಂದ್ರಗಳನ್ನು ಅವ್ರು ಕೇಳ್ತಾ ಇದ್ದಾರೆ, ಮಾಡಬೇಕು ಅಂತ ಹೇಳಿ. ಇವತ್ತು ಸವಣೂರು, ಅಳ್ನಾವರ, ಬೀಳಗಿ, ಮಹಾಲಿಂಗ್ಪುರ್ ನಾಲ್ಕು ಕಡೆ ಒಂದೇ ಸಮಯದಲ್ಲಿ ನಾಲ್ಕು ದೃಷ್ಟಿ ಕೇಂದ್ರಗಳನ್ನ ಉದ್ಘಾಟನೆಯನ್ನ ನಾವು ಮಾಡ್ತಾ ಇದ್ದೀವಿ ಇವತ್ತು. ಅದಕ್ಕೆ ಪ್ರಹ್ಲಾದ್ ಜೋಶಿ ಅವರಿಗೆ ನಾನು ಇನ್ನೊಂದು ಸತಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಯಾಕಂತಂದ್ರೆ ಈಗ ದೃಷ್ಟಿ ಕೇಂದ್ರ ಯಾಕೆ ನಾವು ಮಾಡಬೇಕು ಅಂತ ಈಗ ಶ್ರೀಯುತ ಬೊ- ಬ- ಬೊಮ್ಮಾಯಿ ಸಾಹೇಬರು ನನಗೆ ಕೇಳ್ತಾ ಇದ್ರು. ಈಗಾಗಲೇ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಒಂಬತ್ತು ಜಾಗದಲ್ಲಿ ಈಗ ಕೆಲಸ ಮಾಡ್ತಿದೆ. ನೀವು ನೋಡ್ತಾ ಇರ್ಬೋದು ಈ ಚಿತ್ರಗಳನ್ನ. ಎಲ್ಲ ಡಿಸ್ಟ್ರಿಕ್ಟ್ ಪ್ಲೇಸಸ್ ರೀ. ಒಂಬತ್ತು ಡಿಸ್ಟ್ರಿಕ್ಟ್ ಅಲ್ಲಿ ಟರ್ಷರಿ ಕೇರ್ ಸೆಂಟರ್ಸ್ ಅಂತ ಕರಿತೀವಿ. ಅಂದ್ರೆ ಇಲ್ಲಿ ರೆಟಿನಾ ಶಸ್ತ್ರಚಿಕಿತ್ಸೆಯಿಂದ ಹಿಡ್ಕೊಂಡು ಪೀಡಿಯಾಟ್ರಿಕ್ ಅಂದ್ರೆ ಚಿಕ್ಕ ಮಕ್ಕಳ ಪರಿ ಆಪರೇಷನ್ ಕೂಡ ಮಾಡುವಂತ ಸೌಲಭ್ಯಗಳು ಈ ಒಂಬತ್ತು ಕೇಂದ್ರಗಳಲ್ಲಿ ಈಗಾಗಲೇ ನಾವು ಸ್ಥಾಪಿಸಿದ್ದೇವೆ. ಅದ್ರ ಜೊತೆಗೆ ಹದಿನೈದು ದೃಷ್ಟಿ ಕೇಂದ್ರಗಳು ಈಗಾಗಲೇ ಕೆಲಸ ಮಾಡ್ತಾನೆ ಇದೆ. ಅದ್ರ ಜೊತೆಗೆ ಈಗ ಸ್ಪೆಷಲ್ ಆಗಿ ಏನಂತಾರೆ, ಇವತ್ತಿನ ದಿನ ಕೋಲ್ ಇಂಡಿಯಾ ಲಿಮಿಟೆಡ್ ಇಂದ ಪ್ರಹ್ಲಾದ್ ಜೋಶಿ ಅವರ ಪ್ರೇರಿತವಾಗಿ ನಾವು ಇನ್ನೂ ನಾಲ್ಕು ದೃಷ್ಟಿ ಕೇಂದ್ರಗಳನ್ನ ಈಗ ಅದಕ್ಕೆ ಸೇರ್ಪಡೆಯನ್ನ ನಾವು ಮಾಡಿದ್ದೇವೆ. ಈಗ ನೀವು ನೋಡ್ಬೋದು ಇದೆಲ್ಲ ಅಲ್ನಾವರ್, ಅದ್ರ ವಿಡಿಯೋನ ಈಗ ತೋರಿಸ್ತಾರೆ ನೆಕ್ಸ್ಟು. ಈಗ ಯಾಕೆ ಬೇಕು ಅಂತ ಈ ಪ್ರಶ್ನೆ ಬಂತು. ಬೊಮ್ಮಾಯಿ ಸಾಹೇಬರು ಕೇಳಿದ್ರು, ಎಷ್ಟು ಖರ್ಚು ಬೀಳುತ್ತೆ, ಯಾಕೆ ಈ ದೃಷ್ಟಿ ಕೇಂದ್ರಗಳನ್ನ ನಾವು ಮಾಡಬೇಕು ಅಂತ. ಈ ದೃಷ್ಟಿ ಕೇಂದ್ರಗಳಲ್ಲಿ ನೀವು ಸಂಖ್ಯೆ ನೋಡ್ಬೋದು, ಇಪ್ಪತ್ತು ಲಕ್ಷ ಜನಸಂಖ್ಯೆ, ಇಪ್ಪತ್ತು ಲಕ್ಷ ಜನರಿಗೆ ತಪಾಸಣೆ ಆಗ್ತಾ ಇದೆ. ನಲವತ್ತೆರಡು ಸಾವಿರ ಒ ಪಿ ಡಿ ಪ್ರತಿ ವರ್ಷದಲ್ಲಿ, ಒಂಬತ್ತು ಸಾವಿರದ ಆರುನೂರ ನಲವತ್ತು ಜನರಿಗೆ ಸ್ಪೆಕ್ಟಕಲ್ ಡಿಸ್ಪೆನ್ಸಿಂಗು. ಮುಖ್ಯವಾಗಿ ಏನಂತಂದ್ರೆ ಒಂದು ವರ್ಷದಲ್ಲಿ ಈ ಇಪ್ಪತ್ತು ದೃಷ್ಟಿ ಕೇಂದ್ರಗಳು ಐವತ್ತೊಂಬತ್ತು ಲಕ್ಷ ಜನರಿಗೆ ಅದು ಸೇವೆಯನ್ನ ಮಾಡ್ತಾ ಇದೆ. Fifty nine lac people. ಯಾಕಂದ್ರೆ ಈ ಫಿಫ್ಟಿ ನೈನ್ ಲ್ಯಾಕ್ ಅವ್ರ ಮನೆಗೆ ಬಂದಿದ್ದಲ್ರಿ ಇದು. ಐವತ್ತೊಂಬತ್ತು ಲಕ್ಷ ನಾವು ಅವ್ರ ಮನೆ ಮನೆಗೆ ಹೋಗಿ ತಪಾಸಣೆಯನ್ನ ಮಾಡಿರೋಕ್ಕಂತ ಆ ಆ ಸಂಖ್ಯೆ ಇದು. ಸೊ ಇಲ್ಲಿವರೆಗೂ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಸುಮಾರು ಎರಡು ಸಾವಿರದ ಐದುನೂರು ಕ್ಯಾಂಪ್ರಲ್ಲಿ ಐದು ಲಕ್ಷ ಐವತ್ತು ಸಾವಿರ ಜನರಿಗೆ ಉಚಿತ ಶಸ್ತ್ರಚಿಕಿತ್ಸೆಯನ್ನ ಈಗಾಗಲೇ ದೊರಕಿಸ್ಕೊಟ್ಟಿದ್ದೀವಿ. ಅದೇ ರೀತಿ ಟ್ರಸ್ಟ್ ಅಂದ್ರೆ ವಿಷನ್ ಸೆಂಟರ್ ಮಾಡೆಲ್ ಏನಪ್ಪಾ, ಈಗ ಬೊಮ್ಮಾಯಿ ಸಾಹೇಬ್ರು ಕೇಳ್ತಾ ಇದ್ರು ಯಾವ ತರ ನೀವು ಕೆಲಸ ಮಾಡ್ತೀರಿ ಸರ್. ಆ ಚಿತ್ರಗಳಲ್ಲಿ ನೀವು ನೋಡ್ಬೋದು, ನಾವು ಮನೆ ಮನೆಗೆ ಹೋಗ್ತೀವಿ ಸರ್. ಹೋಗಿ ನಮಗೆ ಆರು ಮೀಟರ್ ಡಿಸ್ಟೆನ್ಸ್ ಬೇಕು ಮಾಪನೆ ಮಾಡ್ಲಿಕ್ಕೆ, ಅದಕ್ಕೆ ಸ್ನೆಲೆನ್ಸ್ ಚಾರ್ಟ್ ಅಂತ ಕರಿತೀವಿ. ಆ ಆರು ಮೀಟರ್ ದೂರ ಹಗ್ಗ ಇಟ್ಕೊಂಡು ನಿಂದಿರ್ತಾರಲ್ಲ, ನೀವು ನೋಡ್ಬೋದು ಕೆಲವೊಂದು ಚಿತ್ರಗಳಲ್ಲಿ ಹಗ್ಗ ಇಟ್ಕೊಂಡು ನಿಂತು ಅಷ್ಟು ದೂರ ನಿಂತು ಅವ್ರು ಸ್ನೆಲೆನ್ಸ್ ಚಾರ್ಟನ್ನು ಹಿಡಿತಾರೆ. ಯಾರಿಗೆ ಓದ್ಲಿಕ್ಕೆ ಬರುತ್ತೆ ಯಾರಿಗೂ, ಅದರಲ್ಲಿ six by sixty, six by twelve, six by eighteen ಹಿಂಗೆ ನಾವು ಮಾಪನೆ ಮಾಡಿ ಯಾರಿಗೆ ಸಿಕ್ಸ್ ಬೈ ಸಿಕ್ಸ್ಟಿಗಿಂತ ಕಡಿಮೆ ಕಾಣತ್ತೆ ಅವರಿಗೆ ನಾವು ಇಲ್ಲಿ ದೃಷ್ಟಿ ಕೇಂದ್ರಕ್ಕೆ ಕರ್ಕೊಂಬಂದು ಇಲ್ಲಿ ತಪಾಸಣೆಯನ್ನ ಮಾಡಿ ಪ್ರತಿ ವಾರ ಒಬ್ರು ಡಾಕ್ಟರ್ ಕೂಡ ಇರ್ತಾರೆ, ಶಾಶ್ವತವಾಗಿ ಒಬ್ರು ಆಪ್ಟೋಮೆಟ್ರಿಸ್ಟ್ ಇರ್ತಾರೆ. And for the first time we are starting tele consultation also from Savanur.
ಪ್ರತಿದಿನ ನಾವು ಇಲ್ಲಿಂದ ಲೈವ್ ಇದನ್ನ ಮಾಡಿಕೊಂಡು ಅದಕ್ಕೊಂದು ಸಾಫ್ಟ್ವೇರ್ ಖರೀದಿ ಮಾಡಿದ್ದೀವಿ ಕೋಲ್ ಇಂಡಿಯಾ ಪ್ರಾಜೆಕ್ಟ್ ಅವ್ರ ಹೆಲ್ಪಿನಿಂದ ಮಾಡಿಕೊಂಡು ಪ್ರತಿದಿನ ಅವ್ರ ಡಾಕ್ಟರ್ ಜೊತೆ ಸಂಪರ್ಕವನ್ನ ಮಾಡ್ತಾ ಹೋಗ್ಬೋದು. ಹೋಗಿ ಅವ್ರನ್ನ ಹುಡುಕಿ ಅವ್ರನ್ನ ದೃಷ್ಟಿ ಕೇಂದ್ರಕ್ಕೆ ತಂದು ಇಲ್ಲಿವರೆಗೂ ನೀವು ನೋಡ್ಬೋದು ಸರ್, ಒಂದು ದೃಷ್ ದೃಷ್ಟಿ ಕೇಂದ್ರ ಮೂವತ್ತು ಮನೆ ಅಂದ್ರೆ thirty houses covered per one health care worker. ಅದರಿಂದ ಹದಿನೈದು ದೃಷ್ಟಿ ಕೇಂದ್ರಗಳಿಂದ ನಾಲ್ಕು ಲಕ್ಷ ಐದು ಸಾವಿರ ಜನರಿಗೆ ಒಂದು ವರ್ಷದಲ್ಲಿ ನಲವತ್ತೆಂಟು ಲಕ್ಷ ಅರವತ್ತು ಸಾವಿರ ಜನ. ಸೊ ಟೋಟಲ್ ಎಲ್ಲ ಬ್ರಾಂಚಸ್ ಹಿಡಿದ್ವಿ ಅಂತಂದ್ರೆ ಒಂದು ವರ್ಷದಲ್ಲಿ ಐವತ್ತೆಂಟು ಲಕ್ಷದ ಮೂವತ್ತೆಂಟು ಸಾವಿರ ಜನರಿಗೆ ತಪಾಸಣೆಯನ್ನ ಎಂ ಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹಾಗೂ ಅದರ ಸಂಘ ಸಂಸ್ಥೆಗಳ ಜೊತೆ ಕೂಡಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಸರ್. ಇನ್ನೊಂದು ಏನಂತಂದ್ರೆ ಇದು ಯಾಕೆ ಮಾಡ್ತಾ ಇದೀವಿ ಅಂತ ನೀವು ನೋಡ್ಬೋದಲ್ಲ, ರೋಣದಲ್ಲಿ, ನರಗುಂದಲ್ಲಿ ಹಾಗೂ ಮುಂಡಗೋಡದಲ್ಲಿ ಇವೆಲ್ಲ ನಾವು ಅನಗತ್ಯ ಅಂಧತ್ವ ಮುಕ್ತ ಗ್ರಾಮ ಮಾಡ್ಲಿಕ್ಕೆ ನಾವು ಇದನ್ನು ಹೋರಾಡ್ತಾ ಇದೀವಿ ಸರ್. ಸರ್ಕಾರನೂ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದೆ, ನೀವಿದ್ದಾಗ್ಲೂ ಸಾಕಷ್ಟು ಯೋಜನೆಗಳನ್ನ ನೀವು ತಗೊಂಡ್ಬಂದ್ರಿ. ಆದ್ರೆ ಸರ್ಕಾರ ಒಂದ್ರ ಕಡೆ ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ಈ ಹೆಲ್ತ್ ಕೇರ್ ಸಿಸ್ಟಮ್ನಲ್ಲಿ ಎಪ್ಪತ್ತು ಪರ್ಸೆಂಟ್ ಇನ್ನೂ ಒ ಪಿ ಡಿ ಮಾಡೋದು ಪ್ರೈವೇಟ್ನವರೇ ರೀ. ಅರವತ್ತು ಮೂರು ನೂರರಲ್ಲಿ ಅರವತ್ತು ಮೂರು ಬೆಡ್ ಆಕ್ಯುಪೆನ್ಸಿ ಇರೋದು ಪ್ರೈವೇಟ್ ಹಾಸ್ಪಿಟಲ್ಸ್ ಅಲ್ಲೇ. ಸೊ ಇವಾಗ ಏನಾಗಿದೆ, ಎನ್ ಜಿ ಒಸ್ ಯಾವ ಪ್ರೈವೇಟ್ ಹಾಸ್ಪಿಟಲ್ಸು ಕಮ್ಯುನಿಟಿ ಸರ್ವಿಸ್ ಮಾಡಕ್ ಮುಂದಾಗ್ತಾರೆ ಅಂಥವ್ರ ಜೊತೆ ನಾವು ಕೂಡ್ಕೊಂಡು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್, ಈಗೇನು ಪ್ರಹ್ಲಾದ್ ಜೋಶಿ ಸರ್ ಅವ್ರು ಮಾಡಿ ತೋರಿಸಿದ್ದಾರೆ, ಅದೇ ಥರ ನಾವು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಜೊತೆ ಕೈ ಜೋಡಿಸಿದ್ವಿ ಅಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನ ನಾವು ಖಂಡಿತವಾಗ್ಲೂ ಅನಗತ್ಯ ಅಂಧತ್ವ ಮುಕ್ತ ರಾಜ್ಯ ಮಾಡ್ಬೋದು. ಸೊ ಅದಕ್ಕೋಸ್ಕರ ಇವೆಲ್ಲ ಹಳ್ಳಿಗಳು ನೀವು ನೋಡ್ಬೋದು, ಅದರ ಸ- ಹೆಸರು ಬರ್ದಿದ್ದೀವಿ. ಇವೆಲ್ಲ ಅನಗತ್ಯ ಅಂಧತ್ವ ಮುಕ್ತ ಹಳ್ಳಿಗಳು sir. Already eleven villages have been declared avoidable blind free. Sixty villages are still pending is because of only five percent of the population. ಯಾಕೆ ಅಂದರೆ ಅವ್ರು ಹೊರಗೆ ಬರ್ತಾ ಇಲ್ಲ, ಮನೆಯಿಂದ ಹೊರಗೆ ಬರ್ತಾ ಇಲ್ಲ. ಸೊ ಹೀಗಾಗಿ ಅಲ್ಲಿ ನಮಗೆ ಅದು ಕುತ್ಕೊಂಡಿದೆ. ಅದಕ್ಕೆ ನಾನು ಇವತ್ತು ಎಲ್ಲ ಸಭಿಕರಿಗೆ ಇಲ್ಲಿ ಅದನ್ನೇ ಕೇಳ್ತೀನಿ, ಶಿಬಿರಾರ್ಥಿಗಳಿಗೆ, ಇದು ಬರೇ ನಾವು ಬಂದು ತಪಾಸಣೆ ಮಾಡಿ ಹೋದ್ರೆ ಆಗಂಗಿಲ್ರಿ. ನೀವು ಬೇರೆಯವ್ರಿಗೂ ಹೇಳಬೇಕು. ಏನಂತಂದ್ರೆ ಅಲ್ಲಿ ಹೋದ್ರೆ ನಿಮಗೆ ಒಳ್ಳೇದಾಗತ್ತೆ ಅಂತ ಅವ್ರಿಗೆ ಧೈರ್ಯ ನೀವು ತುಂಬಿದ್ರಿ ಅಂತಂದ್ರೆ ಅವಾಗ ಅವ್ರು ಮುಂಬಂದು ತಪಾಸಣೆಯನ್ನ ಮಾಡಿಸ್ಕೊಳ್ಳಿಕ್ಕೆ ಮ- ಒಳಗಾಗ್ತಾರೆ. ಸೊ ಇದೇ ರೀತಿ ಆ, ಸುಮಾರು ಸಾಕಷ್ಟು ಸಂಖ್ಯೆಗಳನ್ನ ನಿಮ್ಮ ಮುಂದೆ ತಗೊಂಡು ಕ್ಷಮತಾ ಸೇವಾ ಸಂಸ್ಥೆ ನಿಮ್ಗೆ ಹೇಳ್ದಾಗೆ ಈಗಾಗಲೇ ನಾನು ಹೇಳಿದ್ದೀನಿ, ಪ್ರಹ್ಲಾದ್ ಜೋಶಿ ಅವರು ಹಾಗೂ ಗೋವಿಂದ್ ಜೋಶಿ ಅವರು ಇಲ್ಲೇ ಇದ್ದಾರೆ. ಅವ್ರ ಜೊತೆ ಕೂಡ್ಕೊಂಡು ಪ್ರತಿ ವರ್ಷ ನಾವು ಸುಮಾರು ಆರರಿಂದ ಏಳು ಸಾವಿರ ಶಸ್ತ್ರಚಿಕಿತ್ಸೆ ಹಾಗೂ ಐವತ್ತಾರು ಸಾವಿರ ಜನರಿಗೆ ಈಗಾಗಲೇ ತಪಾಸಣೆಯನ್ನು ಮಾಡ್ತಾನೆ ಇದ್ದೀವಿ. ಅದ್ರ ಜೊತೆ ಈಗಾಗಲೇ ನಾನು ಹೇಳ್ದಾಗೆ ಪ್ರಹ್ಲಾದ್ ಜೋಶಿ ಸಾಹೇಬರು ಈಗ ನಾಲ್ಕು ವಿಷನ್ ಸೆಂಟರ್ಸನ್ನು ಈಗ ನಮಗೆ ಮಾಡಿಸ್ಕೊಟ್ಟಿದ್ದಾರೆ. ಮೈಕ್ರೋ ಫಿನಿಶ್ ನಮ್ಮ ಇನ್ನೊಬ್ಬ ಧರ್ಮದರ್ಶಿ ಆದಂಥ ಶ್ರೀಯುತ ವಿಕಂಶಿ ತಿಲಕ್ ಸರ್ ಕೂಡ ಕೂತಿದ್ದಾರೆ. ಅವರು ಕೂಡ ಪ್ರತಿ ವರ್ಷ ನಮ್ಮ ಟ್ರಸ್ಟಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ವಿ ಎಸ್ ವಿ ಪ್ರಸಾದ್ ಅವರು ಸ್ವರ್ಣ ಚಾರಿಟೇಬಲ್ ಟ್ರಸ್ಟಿನಿಂದ. ಹಾಗೂ ಇದು ನೀವು ನೇತ್ರವಾಹಿನಿಯನ್ನ ನೀವು ನೋಡ್ಬೋದ್ರಿ. ಈಗ ಇದು ಮುಗಿದಾದ್ಮೇಲೆ ಕಾರ್ಯಕ್ರಮ ಇಲ್ಲಿ ಹೊರಗೆ ನಿಂತದ್ರಿ. ಅದು mobile eye clinic L I C foundation, Govind Joshi ಅವರು ನಮಗೆ ಎಲ್ ಐ ಸಿ ಫೌಂಡೇಶನ್ ಅವ್ರ ಕಡೆಯಿಂದ ಒಂದು ಮೊಬೈಲ್ I clinic ಅನ್ನ ದೊರಕಿಸ್ಕೊಟ್ಟಿದ್ದಾರೆ. ಯಾಕಂತಂದ್ರೆ ಕೆಲವೊಂದು ಜಾಗದಾಗೆ ಈ ಹಿಲ್ಲಿ ಕೈಗಾ ಅಂತ ಜಾಗದಲ್ಲಿ ಅವ್ರು ಬರೋದೇ ಇಲ್ರಿ. ಅಲ್ಲಿ ಎಸ್ಪೆಷಲಿ ಗುಡ್ಡದ ಏರಿಯಾದಲ್ಲಿ ಅಲ್ಲಿ ಇಲ್ಲಿ ನೋಡಿದ್ರಿ ಅಂತಂದ್ರೆ ಅವ್ರು ಎಲ್ಲಿ ದೃಷ್ಟಿ ಕೇಂದ್ರ ತೆಗೆದ್ರು ಬರಂಗಿಲ್ಲ. ಸೊ ಹಿಂಗಾಗಿ ಅವ್ರದೇ ಬಾಗ್ಲಿಕ್ಕೆ ಹೋಗ್ಲಿಕ್ಕೆ ನಾವು ನೇತ್ರವಾಹಿನಿಯನ್ನ ಕೂಡ ಅದನ್ನ ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಹಾಗೇನೆ ಆರ್ಬಿಸ್ ಇಂಟರ್ನ್ಯಾಷನಲ್ಲು, ಸೇವಾ ಫೌಂಡೇಶನ್ನು, ಹಾಗೆ ಎಲ್ ಐ ಸಿ ಫೌಂಡೇಶನ್ನಿಂದ ಗೋಲ್ಡನ್ ಜೂಬ್ಲಿ ಫೌಂಡೇಶನ್ ಕಲಘಟಗಿಯಲ್ಲಿ ಕೂಡ ನಾವು ಒಂದು ದೃಷ್ಟಿ ಕೇಂದ್ರವನ್ನು ಸ್ಥಾಪನೆ ಮಾಡಿ ಅದು ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಾಗೂ ಲೋ ವಿಷನ್ ಸೆಂಟರ್ ಕೂಡ ನಾವು ಉದ್ಘಾಟನೆಯನ್ನ ಮಾಡಿದ್ದೇವೆ. ಲೋ ವಿಷನ್ ಸೆಂಟರ್ ಅಂದ್ರೆ ಯಾರೀಗ ಸ್ವಲ್ಪ ಕಾಣ್ತಿರ್ತದಲ್ರಿ, ಅಂದ್ರೆ ಅನಗತ್ಯ ಅಂಧತ್ವ ನಾವು ನಿವಾರಿಸ್ಬೋದು. ಯಾರಿಗೆ ಕಾಣಂಗಿಲ್ಲ, ಜೆನೆಟಿಕ್ ಡಿಸಾರ್ಡರ್ ಇರ್ತದ, ಅವ್ರಿಗೆ ನಾವು ಟ್ವೆಂಟಿ ಟು ಥರ್ಟಿ ಪರ್ಸೆಂಟ್ ಸ್ವಲ್ಪ ದೃಷ್ಟಿನ ಎನ್ಹ್ಯಾನ್ಸ್ ಮಾಡ್ಬೋದು. ಅದಕ್ಕೆ ನೀವು ಅದು ಎಡಗಡೆ ನೋಡ್ಬೋದು ಆ ಚಿತ್ರದಲ್ಲಿ, ಅದು ಸ್ಪೆಷಲ್ ಥರದ ಮೈಕ್ರೋಸ್ಕೋಪ್ಸು ಹಾಗೂ ಸ್ಪೆಷಲ್ ಥರದ ಟೆಲಿಸ್ಕೋಪ್ಸ್ ಅಂತ ಕರಿತೀವಿ. ಅವ್ರು ಸ್ವಲ್ಪ ತುಟ್ಟಿ ಅವರಿ ಅವು. ಅದನ್ನೆಲ್ಲ ಅದನ್ನು ಕೂಡ ಎಲ್ ಐ ಸಿ ಫೌಂಡೇಶನ್ ಇಂದ ಆ, ಬ- ಶ್ರೀಯುತ ಗೋವಿಂದ್ ಜೋಶಿ ಅವರು ಅದನ್ನ ಮಾಡಿಕೊಟ್ಟಿದ್ದಾರೆ. ಇದು ನೇತ್ರ ವಾಹಿನಿಯ ಚಿತ್ರ, ಇದು ನೀವು ನೋಡ್ಬೋದು. ಒಳಗಡೆ ಹೋಗಿ ತಪಾಸಣೆಯನ್ನ ಮಾಡಿ ಮುಗಿಸ್ಕೊಂಡು ಹೊರಗೆ ಬರ್ಬೋದು. ಹಾಗೂ ಮಹಾದೇವ್ ಕರ್ಮರಿ ಅವರು ಕೂಡ ಮೊನ್ನೆ ಒಂದು ಕನಕಗಿರಿಯಲ್ಲೂ ಒಂದು ದೃಷ್ಟಿ ಕೇಂದ್ರವನ್ನ ರೀಸೆಂಟ್ಲಿ ಉದ್ಘಾಟನೆಯನ್ನ ಮಾಡಲಾಯಿತು. ನವಲ್ಗುಂದ್ ವಿಷನ್ ಸೆಂಟರ್ ಅಲ್ಲಿ ನಮ್ಮ ಪ್ರಹ್ಲಾದ್ ಜೋಶಿ ಸಾಹೇಬ್ರ ಹೆಲ್ಪಿನಿಂದ O N G C O N G C ಅವರ ಹೆಲ್ಪಿನಿಂದ ಒಂದು ಆ, ನಿಮ್ಗೆ ಹೇಳ್ಬೇಕಂತಿದ್ದೆ ಪ್ರ- ಪ್ರ- ಜೋಶಿ sir, it is doing really well and every month around sixty to seventy patients are getting operated sir. ಅರವತ್ತರಿಂದ ಎಪ್ಪತ್ತು ಆಪರೇಷನ್ಸ್ಗಳು ಪ್ರತಿ ತಿಂಗಳು ಆಗ್ತಾ ಇದೆ. ಸೊ ಅದಮ್ಯ ಚೇತನ ಅವರು ನಂದಕುಮಾರ್ ಅವ್ರದ್ದು ಇದ್ರದ್ದು ಮಾಡ್ತಾ ಇರೋದು. ಲಕ್ಷಾಂತರ ಜನರಿಗೆ ಅವರು ಊಟ ದೊರಕಿಸೋ ವ್ಯವಸ್ಥೆ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಸೊ ಯಾರ್ಯಾರಲ್ಲಿ ಟ್ರಸ್ಟ್ ಹಾಸ್ಪಿಟಲ್ಗೆ ಬರ್ತಾರೆ ಅವ್ರಿಗೆ ನಾಷ್ಟ ಹಿಡ್ಕೊಂಡು ಮಧ್ಯಾಹ್ನದ ಊಟ, ರಾತ್ರಿ ಊಟ ಕೂಡ ಅವ್ರಿಗೆ ಆ, ದೊರಕಿಸ್ಕೊಡುವಂಥ ಸಾಧ್ಯತೆಗಳನ್ನ, ಅವಕಾಶಗಳನ್ನ ಮಾಡಿಕೊಟ್ಟಿದೆ. ಸೊ ಹೀಗಾಗಿ ಇವೆಲ್ಲ ಸಂಘ ಸಂಸ್ಥೆಗಳು ನಾವು ಕೈ ಜೋಡಿಸಿದ್ರೆ ಒಂದು ದಿನ ನಾವು ಉತ್ತರ ಕರ್ನಾಟಕವನ್ನ ಅನಗತ್ಯ ಅಂಧತ್ವ ಮುಕ್ತ ಉತ್ತರ ಕರ್ನಾಟಕವನ್ನ ನಾವು ಮಾಡ್ಬೋದು. ಅದಕ್ಕೆ ಈ ನಮ್ಗೆ ಸಹಕಾರ ಕೊಟ್ಟಂತ ಶ್ರೀಯುತ ಪ್ರಹ್ಲಾದ್ ಜೋಶಿ ಸಾಹೇಬರು ಹಾಗೂ ಬೊಮ್ಮಾಯಿ ಸಾಹೇಬರು ಹೇಳಿದ್ರು, ಈಗ ನಾವು ಕೂಡ ಒಂದಿಷ್ಟು ವಿಜ ದೃಷ್ಟಿ ಕೇಂದ್ರಗಳನ್ನ ಮಾಡೋಣ ಅಂತ. ಇದು ಬಹಳ ಒಳ್ಳೇದು. ಯಾಕಂತಂದ್ರೆ ಇವೆಲ್ಲ not for profit making ರೀ, ಇದರಲ್ಲಿ ಫಾಯ್ದೆ ತಗೊಳಿಕ್ ನಾವು ಬಂದಿಲ್ಲ ರೀ. ಆದ್ರೆ ನಮ್ದೊಂದು ಏನ್ ಗುರಿ ಇದೆ ಎಸ್ ಜಿ ಎಂ ಟ್ರಸ್ಟ್ ನೇತ್ರ ವಿಜ್ಞಾನ ಸಂಸ್ಥೆ ಅಂತಂದ್ರೆ ಎಷ್ಟು ಸಾಧ್ಯ ಇದೆ ಅದನ್ನ ಅನಗತ್ಯ ಅಂಧತ್ವ ಮುಕ್ತ ಮಾಡ್ಬೇಕು. ಯಾಕಂದ್ರೆ ನಾವು ಭಾಳ ಹಿಂದುಳಿದೀವ್ರಿ ಬೇರೆ ದೇಶಕ್ಕೆ ಕಂಪೇರ್ ಮಾಡಿದ್ರೆ. ಈಗ ಅಫ್ಕೋರ್ಸ್ ನಾವು blindness prevention has come to one point one percent, but still there are six crore, ಆರು ಕೋಟಿ ಜನ ಇನ್ನೂ ಅಂಧರಿದ್ದಾರೆ. ಸೊ ಅದನ್ನ ಎರಡು ಕೂಡ ನಾವು ಎಲ್ಲರೂ ಕೂಡ ಅದ್ರ ಕೈ ಜೋಡಿಸಿದ್ರೆ ನಾವು ಖಂಡಿತವಾಗ್ಲೂ ನಾವು ಉತ್ತರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶವನ್ನ ನಾವು ಅನಗತ್ಯ ಅಂಧತ್ವ ಮುಕ್ತ ದೇಶವನ್ನ ಮಾಡ್ಬೋದು ಅಂತ ಹೇಳಿ ನಾನು ಇನ್ನೊಂದ್ಸತಿ ಮತ್ತೊಮ್ಮೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರಹ್ಲಾದ್ ಜೋಶಿ ಅವರಿಗೆ ಹಾಗೂ ಅವ್ರ ಸಮಸ್ತ ಎಲ್ಲ ಸಿಬ್ಬಂದಿಗಳಿಗೆ ಇನ್ನೊಂದ್ಸತಿ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಮಸ್ಕಾರ.